ಕಳೆದ ಏಳು ತಿಂಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ಓಲೈಕೆ ರಾಜಕಾರಣ ಮಾಡ್ತಾ ಇದ್ದಾರೆ, ಅಧಿಕಾರಕ್ಕೆ ಬಂದು ಏಳು ತಿಂಗಳಲ್ಲಿ ಯಾವ ರೀತಿ ದೇಶದ್ರೋಹಿಗಳಿಗೆ, ಧರ್ಮ ವಿರೋಧಿಗಳಿಗೆ ಈ ಸರ್ಕಾರದಲ್ಲಿ ಕೃಪಾ ಕಟಾಕ್ಷ ಇದೆ. ಯಾರೇ ದೇಶದ ವಿರುದ್ಧವಾಗಿ, ಧರ್ಮದ ವಿರುದ್ಧವಾಗಿ, ರಾಮನ ವಿರುದ್ಧವಾಗಿ ಮಾತಾಡಿದ್ರೆ ಅವ್ರ ಪರವಾಗಿ ಈ ಸರ್ಕಾರ ಬೆಂಬಲವಾಗಿ ನಿಂತ್ಕೊಳ್ಳುತ್ತೆ ಅನ್ನೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಬಾಬರ್ನ ಫೋಟೋ, ಟಿಪ್ಪು ಸುಲ್ತಾನ್ನ ಫೋಟೋ, ಯಾರು ಮತಾಂತರಿದ್ರು ಅವ್ರ ಫೋಟೋಗಳನ್ನ ಹಾಕೊಂಡು.